ಸಮ್ಯಕ್ ದೃಷ್ಟಿ ಎಂದರೆ ಮನುಷ್ಯನ ಕೊನೆಯಿಲ್ಲದ ಬೇಡಿಕೆಗಳು, ಲೋಭ, ದುರಾಶೆ ಮತ್ತು ಸ್ವಾರ್ಥ ಇವುಗಳನ್ನು ನಿರಾಕರಿಸುವುದರ ಮೂಲಕ ನಾವು ಕಂಡುಕೊಳ್ಳಬಹುದಾದ ಮನಸ್ಸಿನ ಶಾಂತಿಯ ಮಾರ್ಗ. ಸಮ್ಯಕ್ ಸಂಕಲ್ಪ. ಬುದ್ಧನ ಪ್ರಕಾರ ಮನುಷ್ಯನಲ್ಲಿ ಕೇವಲ ಒಳ್ಳೆಯ ಚಿಂತನೆಗಳಿದ್ದರೆ ಸಾಲದು, ಅವುಗಳನ್ನು ಅನುಷ್ಠಾನಕ್ಕೆ ತರುವಂಥ ಸಂಕಲ್ಪವಿರಬೇಕು. ಸಮ್ಯಕ್ ಸಮ್ಯಕ್ ವಚನ. ವ್ಯಕ್ತಿಯೊಬ್ಬ ತನ್ನ ಚಿಂತನೆಗಳನ್ನು ಅಭಿವ್ಯಕ್ತಿಗೊಳಿಸಲು ಬಳಸುವ ಭಾಷೆಯಲ್ಲಿ ಎಚ್ಚರವಿರಬೇಕು. ಈ ಬಸವಣ್ಣ ಪ್ರತಿಪಾದಿಸಿದ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ವಚನದ ಸಾಲುಗಳು ಬುದ್ಧನ ಚಿಂತನೆಯನ್ನು ಪ್ರತಿಪಾದಿಸುತ್ತವೆ. ಸುಳ್ಳಿನ ಮಾತುಗಳು ಮತ್ತು ಜಗಳಗಳಿಂದ ಸಂಘ ನಾಶವಾಗುತ್ತದೆ. ಹಿತಕರವಾದ ಮಾತುಗಳಿಂದ ಸ್ನೇಹ ಸಂಬಂಧಗಳು ಊರ್ಜಿತಗೊಳ್ಳುತ್ತವೆ. ಸಮ್ಯಕ್ ಕರ್ಮ. ವ್ಯಕ್ತಿ ತಾನು ಪಡೆದ ಶಿಕ್ಷಣ ಅಥವಾ ಜ್ಞಾನ ಇವುಗಳಿಂದ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುತ್ತಾನೆ. ಇದು ಆತನ ಸದಭಿರುಚಿಯ ನಡವಳಿಕೆ ಮಾರ್ಗ ಮಾರ್ಗ ಮಾರ್ಗವಾಗುವುದರ ಮೂಲಕ ಶಾಂತಿಯುತ ಸಮಾಜ ನಿರ್ಮಾಣ ನಿರ್ಮಾಣವಾಗುವುದರ ಜೊತೆಗೆ ಆತನೊಳಗಿನ ಕೆಟ್ಟ ಗುಣಗಳು ನಾಶವಾಗುತ್ತವೆ. ಸಮ್ಯಕ್ ಜೀವನ. ಸಮ್ಯಕ್ ಜೀವನದ ಮೂಲಕ ಮನುಷ್ಯ ಹಿಂಸೆಯನ್ನು ತೊರೆದು ತ್ಯಾಗ ಜೀವನವನ್ನು ಅನುಸರಿಸಬೇಕೆಂದು ಪ್ರತಿಪಾದಿಸಿದ ಬುದ್ಧ, ತಾನು ಬದುಕಿದ ಕಾಲಘಟ್ಟದ ಹಿಂಸೆ, ದರೋಡೆ ಇವುಗಳಿಂದ ನೊಂದು ಮನುಷ್ಯ ಇತರರನ್ನು ದೋಚುವುದು ಇಲ್ಲವೇ ಶೋಷಿಸುವುದನ್ನು ಶೋಷಿಸುವುದನ್ನು ತೊರೆದು ಶ್ರಮದ ಸೂತ್ರಗಳನ್ನು ವೈಯಕ್ತಿಕ ಬದುಕಿನಲ್ಲಿ ಅಳ ಅಳವಡಿಸಿಕೊಳ್ಳಬೇಕೆಂದು ಕರೆಯಿತ್ತನು. ಶ್ರಮಕ್ಕೆ ವ್ಯಾಖ್ಯೆ ಶ್ರಮ ಶ್ರಮಕ್ಕೆ ವ್ಯಾಯಾಮ. ಉದ್ದೇಶಿತ ಗುರಿ ಸಾಧನೆಗೆ ಆರೋಗ್ಯ ಮುಖ್ಯ ಎಂದು ನಂಬಿದ ಬುದ್ಧನು ವ್ಯಾಯಾಮವನ್ನು ಪ್ರೋ ವ್ಯಾಯಾಮವನ್ನು ಪ್ರೋತ್ಸಾಹಿಸುವುದನ್ನು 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 ಇದರ ಜೊತೆಗೆ ತನ್ನ ಶಿಷ್ಯರಿಗೆ ಮತ್ತು ಪ್ರಜೆಗಳಿಗೆ ಸಾಮೂಹಿಕವಾಗಿ ವ್ಯಾಯಾಮದಲ್ಲಿ ತೊಡಗಿಕೊಳ್ಳುವುದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯಕ್ಕೆ ಒಳ್ಳೆಯದೆಂದು ಬೋಧಿಸಿದನು. ಸಮ್ಯಕ್ ಸ್ಮೃತಿ. ಬುದ್ಧನ ದೃಷ್ಟಿಕೋನದಲ್ಲಿ ಉತ್ತಮ ಆಲೋಚನೆ ಗುಣಗಳಿದ್ದಾಗ ಮಾತ್ರ ಸದುದ್ದೇಶಗಳು ಇರಲು ಸಾಧ್ಯ. ಇಂಥ ಉದಾತ್ತ ಚಿಂತನೆಗಳು ಮನುಷ್ಯನನ್ನು ಸಂಘಜೀವಿ ಮಾಡುವುದಲ್ಲದೆ ಇದರಿಂದ ಉತ್ತಮ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂಬುದು ಆತನ ಬಲವಾದ ನಂಬಿಕೆಯಾಗಿತ್ತು. ಸಮ್ಯಕ್ ಸಮಾಧಿ ಅಂದರೆ ಪ್ರಾಪಂಚಿಕ ಸುಖ ಮತ್ತು ಭೋಗಗಳಿಂದ ವಿಮುಖನಾಗಿ ತನ್ನ ಇಂದ್ರಿಯಗಳನ್ನು ನಿರ್ಗಿ ನಿಗ್ರಹಿಸಿಕೊಂಡಾಗ ಮಾತ್ರ ಮನುಷ್ಯನಿಗೆ ಉಲ್ಲಾಸ ಅಥವಾ ನಿಜವಾದ ನೆಮ್ಮದಿ ದೊರೆಯಲು ಸಾಧ್ಯ. ಬುದ್ಧನು ತನ್ನ ಶಿಷ್ಯರಿಗೆ ಮತ್ತು ಜಗತ್ತಿಗೆ ಬೋಧಿಸಿದನು ಎನ್ನಲಾದ ಈ ಅಷ್ಟಾಂಗ ಮಾರ್ಗ ಅಥವಾ ಸೂತ್ರಗಳು ನಮಗೆ ಬಸವಣ್ಣನವರ ನಂತರ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಮೂಲಕ ಎದೆಯಿಂದ ಎದೆಗೆ ಹರಿದು ಇದೀಗ ಚಲನಶೀಲಗೊಂಡಿದೆ ಚಲನಶೀಲಗೊಂಡಿವೆ. ಯಾವುದೇ ಧರ್ಮದ ಮೂಲ ತಿರುಳಿನ ಆಶಯಗಳು ಕೂಡ ಇವುಗಳೇ ಆಗಿದ್ದು, ಇವುಗಳನ್ನು ಗ್ರಹಿಸುವ ಮನಸ್ಸನ್ನು ನಾವೀಗ ಕಳೆದುಕೊಂಡಿದ್ದೇವೆ. ದಿಕ್ಕೆಟ್ಟು ದಾರಿ ತಪ್ಪಿರುವ ವರ್ತಮಾನದ ಜಗತ್ತಿಗೆ ಬೇಕಿರುವುದು ವರ್ತಮಾನದ ಜಗತ್ತಿಗೆ ಬೇಕಿರುವುದು ಹುಸಿ ಧರ್ಮಗಳಲ್ಲ ಅಥವಾ ಪೂಜಿಸುವ ವಿಗ್ರಹಗಳಲ್ಲ. ಅವುಗಳ ಬದಲಾಗಿ ಎಲ್ಲ ಧರ್ಮಗಳ ತಳದಲ್ಲಿ ಅರಳುಗಟ್ಟಿರುವ ಅರಳುಗಟ್ಟಿರುವ ಉದಾತ್ತ ಚಿಂತನೆಗಳು ಮಾತ್ರ. ಬುದ್ಧನ ನಿಧನ ಬುದ್ಧನ ನಿಧನಾನಂತರ ಆತನ ಶಿಷ್ಯ ಆನಂದನನ್ನು ಭೇಟಿಯಾಗುವ ಬ್ರಾಹ್ಮಣ ಮಿತ್ರನೊಬ್ಬ, ಮಿತ್ರನೇ, ಬುದ್ಧ ತೀರಿಕೊಂಡನಲ್ಲವೇ, ಆತನ ಸ್ಥಾನವನ್ನು ತುಂಬುವ ಅರ್ಹ ವ್ಯಕ್ತಿ ನಿಮ್ಮಲ್ಲಿ ಯಾರಿದ್ದಾರೆ ಎಂದು ಕೇಳುತ್ತಾನೆ. ಮಿತ್ರನ ಪ್ರಶ್ನೆಗೆ ಆನಂದ ಉತ್ತರ ಹೀಗಿತ್ತು: ಗೆಳೆಯ, ಬುದ್ಧನ ನಂತರ ಮತ್ತೊಬ್ಬ ಮೇರು ವ್ಯಕ್ತಿ ಇರಲು ಸಾಧ್ಯವೇ? ಬುದ್ಧಗುರು ಸತ್ಯವನ್ನು ಶೋಧಿಸಿದ, ಆಚರಣೆಗೆ ತಂದ. ಬುದ್ಧ ಬುದ್ಧನ ಶಿಷ್ಯರಾಗಿ ನಾವು ಆಚರಣೆಗೆ ತರಬೇಕಾಗಿರುವುದು ಆತನ ಸಿದ್ಧಾಂತಗಳನ್ನು ಮಾತ್ರ, ಇನ್ನೊಬ್ಬ ಬುದ್ಧನ ಹುಡುಕಾಟವಲ್ಲ. ಬುದ್ಧನ ಅನುಯಾಯಿ ಆನಂದದ ಈ ಮಾತುಗಳು ನಾವು ಬದುಕುತ್ತಿರುವ ಈ ಹಿಂಸಾತ್ಮಕ ಜಗತ್ತಿಗೆ ಹೇಳಿ ಮಾಡಿಸಿರುವಂತಿದೆ ಹೇಳಿ ಮಾಡಿಸಿದಂತಿದೆ ದಂತಿವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬುದ್ಧನ ಜೀವನ ಮತ್ತು ಸಿದ್ಧಾಂತಗಳ ಕುರಿತಾದ ಈ ಕೃತಿಯನ್ನು ರಚಿಸುವುದರ ಮೂಲಕ ನಮ್ಮ ಮನದ ಕೊಳೆ ತೊಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕೃತಿ ರಚನೆಯಾಗಿ ಅರವತ್ತು ವರ್ಷಗಳು ಕಳೆದ ನಂತರವೂ ಸಹ ಇದು ನಮ್ಮೆಲ್ಲರ ಪಾಲಿಗೆ ಭಗವದ್ಗೀತೆಯಂತೆ ಇರುವುದು ವಿಶೇಷ. ಇಂಥ ಅಮೂಲ್ಯ ಕೃತಿಯನ್ನು ಅನುವಾದಿಸುವುದು ನಿಜಕ್ಕೂ ಇರುವುದು ವಿಶೇಷ. ಇಂಥ ಅಮೂಲ್ಯ ಕೃತಿಯನ್ನು ಅನುವಾದಿಸುವುದು ನಿಜಕ್ಕೂ ಸವಾಲಿನ ಕೆಲಸವಾಗಿತ್ತು. ಈಗಾಗಲೇ ಮೂರು ದಶಕಗಳ ಹಿಂದೆ ಇದರ ಅನುವಾದ ಕನ್ನಡದಲ್ಲಿ ಬಂದಿದೆ ಎಂಬ ವಿಚಾರ ತಿಳಿಯಿತು. ಆದರೆ ನನಗೆ ಆ ಕೃತಿ ದೊರೆಯಲಿಲ್ಲ. ನನಗೆ ಆ ಆ ಕೃತಿ ದೊರೆಯಲಿಲ್ಲ. ಕುವೆಂಪು ಭಾಷಾ ಭಾರತಿ ಪ್ರಕಟಿಸಿರುವ ಅಂಬೇಡ್ಕರ್ ಸಂಪುಟಗಳ ಮಾಲಿಕೆಯಲ್ಲಿ ಈ ಕೃತಿ ಪ್ರಕಟವಾಗಿದೆ. ನಾನು ಅನುವಾದಿಸುವ ಸಂದರ್ಭದಲ್ಲಿ ಆ ಪಠ್ಯವನ್ನು ಗಮನಿಸಿ ಅದರಲ್ಲಿನ ಪರಿಭಾಷಿಕ ಪಾರಿಭಾಷಿಕ ಶಬ್ದಗಳ ನೆರವನ್ನು ಪಡೆದಿದ್ದೇನೆ. ಈ ಕೃತಿಯ ಅನುವಾದದ ಪಠ್ಯವನ್ನು ಕೂಲಂಕುಷವಾಗಿ ಪರಿಶೀಲಿಸಿದ ಕನ್ನಡದ ಶ್ರೇಷ್ಠ ಅನುವಾದಕರಲ್ಲಿ ಒಬ್ಬರಾಗಿರುವ ಪತ್ರಕರ್ತ ಮಿತ್ರ ಬಿ ಎಸ್ ಜಯಪ್ರಕಾಶ್ ನಾರಾಯಣ್ ಅವರಿಗೆ ಅಂತಿಮಗೊಂಡ ಸಂಪೂರ್ಣ ಬರಹವನ್ನು ತಿದ್ದಿ ಒಪ್ಪು ಒಪ್ಪಗೊಳಿಸಿದ ಶ್ರೇಯಸ್ಸು ಹಿರಿಯರಾದ ಪ್ರೊಫೆಸರ್ ಮಲ್ಯಾಪುರಂ ಜಿ ವೆಂಕಟೇಶ್ ಅವರಿಗೆ ಸೇರುತ್ತದೆ. ಇವರಿಬ್ಬರಿಗೂ ನನ್ನ ನಮನಗಳು. ಅತ್ಯಂತ ಶ್ರದ್ಧೆಯಿಂದ ಡಿ ಟಿ ಪಿ ಮಾಡಿಕೊಟ್ಟ ಕಿರಿಯ ಮಿತ್ರ ಕಿರಣ್ ತೋಟಗುಂಟಿ, ಪುಸ್ತಕದ ಪುಟವಿನ್ಯಾಸ ಮಾಡಿದ ಶ್ರೀಮತಿ ಬಿ ಎಸ್ ಶ್ವೇತಾ ಅವರಿಗೆ ಹಾಗೂ ಅತ್ಯುತ್ತಮವಾಗಿ ಮುದ್ರಿಸಿದ ಸ್ಕ್ವಾನ್ ಪ್ರಿಂಟರ್ಸ್ನ ಮಾಲೀಕ ಆತ್ಮೀಯ ಮಿತ್ರ ಸ್ಕ್ವಾನ್ ಕೃಷ್ಣಮೂರ್ತಿಯವರಿಗೆ ನಾನು ಆಭಾರಿಯಾಗಿದ್ದೇನೆ. ಎನ್ ಜಗದೀಶ್ ಕೊಪ್ಪ ಕೊಪ್ಪ ಅನುವಾದಕರ ಮಾತು ಸಮಾಪ್ತಿಗೊಂಡಿದೆ. ಜೈ ಭೀಮ್, Lala Salam.